ವಾಸವಿ ಜ್ಞಾನಪೀಠ ಪ್ರಥಮ ದರ್ಜೆ ಕಾಲೇಜು ಗ್ರಾಜ್ಯುಯೇಷನ್ ಡೇ ಪದವಿ ಜೊತೆಯಲ್ಲಿ ಕೌಶಲ್ಯಾಭಿವೃದ್ಧಿ ಬಳಸಿಕೊಳ್ಳಿ ತಂತ್ರಜ್ಞಾನ ಬಹಳ ಬೆಳೆದಿದೆ ಡಾಕ್ಟರ್ ಸಿಎಸ್ ಕರಿಗಾರ್ ಶಿಕ್ಷಣದಿಂದ ಮಕ್ಕಳು ವಂಚಿತರಾಗಬಾರದು ವಿದ್ಯಾವಂತ ಸಮಾಜ ದೇಶಕ್ಕೆ ಗೌರವ ಡಿಆರ್ ವಿಜಯ ಸಾರಥಿ ವಾಸವಿ ಜ್ಞಾನಪೀಠ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಗ್ರಾಜ್ಯುಯೇಷನ್ ಡೇ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ವಾಸವಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ ಡಿಆರ್ ವಿಜಯ ಸಾರಥಿ ಬೆಂಗಳೂರು ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಡಾಕ್ಟರ್ ಸಿ ಎಸ್ ಕರಿಗಾರ್ ಪ್ರಾಂಶುಪಾಲರುಗಳಾದ ಪದ್ಮ ವಿ ಡಾಕ್ಟರ್ ರಂಗಸ್ವಾಮಿ ಬಿವಿ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಕಾರ್ಯದರ್ಶಿ ಡಿಆರ್ ವಿಜಯಸಾರಥಿ ಮಾತನಾಡಿ ಶಿಕ್ಷಣದಿಂದ ಮಕ್ಕಳು ವಂಚಿತರಾಗಬಾರದು ಪ್ರತಿಯೊಬ್ಬ ಮಕ್ಕಳಿಗೆ ಶಿಕ್ಷಣ ದೊರೆಯಬೇಕು ವಿದ್ಯಾವಂತ ಸಮಾಜ ಎಂದಾಗ ದೇಶಕ್ಕೆ ಗೌರವ ಪದವಿ ಪೂರೈಸಿದವರಿಗೆ ಉದ್ಯೋಗ ಅವಕಾಶಕ್ಕಾಗಿ ನಮ್ಮಲ್ಲಿ ಉದ್ಯೋಗ ಮೇಳ ಆಯೋಜಿಸಿ ನಿರುದ್ಯೋಗ ನಿವಾರಣೆಗಾಗಿ ನಮ್ಮ ಸಂಸ್ಥೆ ಪ್ರಶಮಿಸುತ್ತಿದೆ ಪ್ರತಿ ವರ್ಷ ನಡೆಯುವ ಉದ್ಯೋಗ ಮೇಳದಿಂದ ಇದುವರೆಗೆ ಐದು ಸಾವಿರಕ್ಕೂ ಹೆಚ್ಚು ಪದವಿ ಪೂರೈಸಿದವರಿಗೆ ಪ್ರತಿಷ್ಠಿತ ಕಂಪನಿಗಳಲ್ಲಿ ಉದ್ಯೋಗ ಲಭಿಸಿದೆ ಎಂದರು ವಿದ್ಯಾಭ್ಯಾಸ ಪಡೆಯುವ ಹಕ್ಕು ನಿರಾಕರಿಸಲು ಸಾಧ್ಯವಿಲ್ಲ ವಿದ್ಯೆಯನ್ನ ಯಾರು ಕದಿಯಲಾಗದು ಆಸ್ತಿ ಸಂಪತ್ತು ನಾಶವಾಗಬಹುದು ಆದರೆ ನಾವು ಕಲಿತ ವಿದ್ಯೆ ಎಂದೂ ನಶಿಸುವುದಿಲ್ಲ ಎಂದು ಹೇಳಿದರು ರಿಜಿಸ್ಟ್ರಾರ್ ಡಾಕ್ಟರ್ ಸಿಎಸ್ ಕರಿಗಾರ್ ಮಾತನಾಡಿ ವಿದ್ಯಾರ್ಥಿಗಳಿಗೆ ಕೌಶಲ್ಯ ಕಲಿಸಿದರೆ ಉದ್ಯೋಗ ಸಿಗುತ್ತದೆ ಕ್ಯಾಂಪಸ್ ಸಂದರ್ಶನದಿಂದ ಕಾಲೇಜು ವಿದ್ಯಾಭ್ಯಾಸ ಮುಗಿಸಿದ ತಕ್ಷಣ ಉತ್ತಮ ಉದ್ಯೋಗ ಲಭಿಸಲಿದೆ ಶಿಕ್ಷಣದಿಂದ ಉತ್ತಮ ಪ್ರಜೆಯಾಗಿ ಒಳ್ಳೆಯ ಜೀವನ ಸಾಗಿಸಬಹುದು ಮಾದಕ ವಸ್ತು ಸೇವನೆ ಮಾಡಬೇಡಿ ಎಂದು ಹೇಳಿದರು ಮುನ್ನೂರ ಐವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪದವಿ ಮತ್ತು ಮಾಸ್ಟರ್ ಪದವಿ ಪ್ರಮಾಣ ಪತ್ರ ವಿತರಿಸಲಾಯಿತು ನಮಸ್ತೆ ಈ ದಿನ ವಾಸವಿ ಸಮೂಹ ಸಂಸ್ಥೆಗಳ ಗ್ರ್ಯಾಜುಯೇಷನ್ ಡೇನ ಆಚರಣೆ ಮಾಡ ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ನಾವು ಈ ಸಮಾರಂಭವನ್ನು ಏರ್ಪಾಟ್ ಮಾಡಿದ್ದೀವಿ ಹಾಗೆ ಇವತ್ತಿನ ಸಮಾರಂಭಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ಸಿ ಎಸ್ ಕರಿಗಾರ್ ಅವರು ಬಂದಿರೋದು ಯೂನಿವರ್ಸಿಟಿ ರಿಜಿಸ್ಟ್ರಾರ್ ಅವರು ಇವ್ಯಾಲ್ಯೂಯೇಷನ್ನಲ್ಲಿ ಅವರು ಬಂದಿರೋದು ಅವರಿಗೂ ನನ್ನ ವೈಯಕ್ತಿಕ ಹಾಗೂ ಈ ಸಂಸ್ಥೆ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಒಂದು ಸಂಸ್ಥೆ ಎಂದ ಮೇಲೆ ನಮ್ಮಲ್ಲಿ ಪಿ ಯು ಸಿಯಿಂದ ಹಿಡಿದು ಪಿ ಯು ಸಿನಲ್ಲಿ ಬಂದಂಥ ವಿದ್ಯಾರ್ಥಿಗಳು ಪಿ ಜಿ ಮಾಡಿಕೊಂಡು ಹೊರಗಡೆ ಹೋಗುವಂಥ ಅವಕಾಶನ ಈ ಸಂಸ್ಥೆ ಒದಗಿಸ್ಕೊಟ್ಟಿದೆ ಈ ಸಂಸ್ಥೆಯನ್ನೇ ಪ್ರತಿಯೊಬ್ಬರಿಗೂ ಒಂದು ವಿದ್ಯಾಭ್ಯಾಸ ಕೊಡೋ ಒಂದು ಉನ್ನತವಾದ ಒಂದು ಧ್ಯೇಯ ಮಾತ್ರ ಈ ಸಂಸ್ಥೆ ನಾವು ಇಟ್ಕೊಂಡಿದ್ದೀವಿ ಹಾಗೆ ಈ ಸಂಸ್ಥೆಯಲ್ಲಿ ಕೇವಲ ವಿದ್ಯಾಭ್ಯಾಸ ಅಲ್ದಿರ ಉದ್ಯೋಗವನ್ನು ಕೊಟ್ಟು ಕಳಿಸುವಂತಹ ಒಂದು ಪ್ರವೃತ್ತಿಯನ್ನು ನಾವು ಪ್ರಾರಂಭದಿಂದಲೂ ನಡೆಸ್ಕೊಂಡು ಇದುವರೆಗೆ ಸುಮಾರು ಈ ಸಂಸ್ಥೆನಲ್ಲಿ ಸುಮಾರು ಐದು ಸಾವಿರ ಜನಕ್ಕೆ ಪ್ರತಿಷ್ಠಿತವಾದ ಕಂಪನಿಗಳಿಂದ ಉದ್ಯೋಗಾವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದೀವಿ ನಾವೆಲ್ಲರಿಗೂ ಹೇಳೋದು ಮನುಷ್ಯನಿಗೆ ಊಟ ತಿಂಡಿ ಎಲ್ಲ ಹೇಗೆ ಮುಖ್ಯನೋ ಹಾಗೆ ವಿದ್ಯಾಭ್ಯಾಸನೂ ಅತಿ ಮುಖ್ಯ ಇವೆಲ್ಲ ಹೇಗೆ ಬೇಕಾದ್ರೂ ಯಾರು ಬೇಕಾದ್ರೂ ಪಡಿಬೋದು ವಿದ್ಯಾಭ್ಯಾಸ ಪಡೆಯೋದು ಮಾತ್ರ ಎಲ್ಲರ ಒಂದು ಹಕ್ಕಾಗಬೇಕು ವಿದ್ಯಾಭ್ಯಾಸ ಪಡೆಯೋದು ಪ್ರತಿಯೊಬ್ಬರದು ಜೀವನದ ಹಕ್ಕಾಗಬೇಕು ಅಂತೇಳಿ ನಾನು ಇಚ್ಛೆ ಪಡ್ತೀನಿ ವಿದ್ಯಾಭ್ಯಾಸ ಯಾರು ಕದಿಯೋಕ್ಕಾಗದೇ ಇರೋವಂಥದ್ದು ಅದಕ್ಕೆ ಬೆಲೆ ಕಟ್ಟಕ್ಕಾಗದೇ ಇರೋಂಥದ್ದು ಅದಕ್ಕೆ ಕೊನೆ ಇಲ್ಲದಿರೋ ಅಂತ ಒಂದು ಯಾವುದಾದ್ರೂ ಒಂದು ವಿದ್ಯೆ ಇದೆ ಅಂದರೆ ಅದು ವಿದ್ಯಾಭ್ಯಾಸ ಮಾತ್ರ ಎಲ್ಲದಕ್ಕೂ ಒಂದು ಕೊನೆ ಇದೆ ಆದರೆ ವಿದ್ಯಾಭ್ಯಾಸಕ್ಕೊಂದು ಕೊನೆ ಇಲ್ಲ ಹುಟ್ಟಿದಾಗಿಂದ ಕೊನೆಯ ತನಕ ಒಂದಲ್ಲ ಒಂದು ರೀತಿಯಲ್ಲಿ ವಿದ್ಯೆಯನ್ನು ಕಲಿತಾ ಇರೋದೇ ಪ್ರತಿಯೊಬ್ಬ ಮನುಷ್ಯನ ಒಂದು ಜೀವನದ ಧ್ಯೇಯ ಆಗಬೇಕು ಹಾಗಾಗಿ ಇವತ್ತು ಸುಮಾರು ಮುನ್ನೂರು ಜನ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಜನದ ಒಂದು ಗ್ರ್ಯಾಜುಯೇಷನ್ ಟೇ ಮಾಡ್ತಾಯಿದ್ದೀವಿ ಡಿಗ್ರಿ ಅಲ್ದಿರ ಪಿ ಜಿ ಹುಡುಗರುಗು ಇವತ್ತು ಗ್ರಾಜುಯೇಷನ್ ಡೇನ ಆಚರಿಸ್ತಾ ಆಚ ಆಚರಣೆ ಮಾಡ್ತಾ ಇದ್ದೀವಿ ಅವರಿಗೆಲ್ಲರಿಗೂ ನಮ್ಮ ಸಂಸ್ಥೆಯ ಪರವಾಗಿ ನಮ್ಮ ಸಂಸ್ಥೆಯಿಂದ ಅವ್ರಿಗೆಲ್ಲರೂ ಜೀವನದಲ್ಲಿ ಒಳ್ಳೆಯ ಒಂದು ಮಾರ್ಗ ಸಿಕ್ಕಲಿ ನಮ್ಮ ದೇಶದ ಒಳ್ಳೆ ಉತ್ತಮ ಪ್ರಜೆಗಳಾಗಲಿ ನಮ್ಮ ಕಾಲೇಜಿನ ಹೆಸರು ಹಾಗೂ ಅವ್ರಿಗೆ ಜನ್ಮ ಕೊಟ್ಟ ತಂದೆ ತಾಯಿಗಳ ಹೆಸರು ನಿಲ್ಲಿಸಲಿ ಅಂತ ಹೇಳಿ ಅವ್ರಿಗೆಲ್ಲ ಶುಭ ಕೋರ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಎಲ್ಲರಿಗೂ ನಮಸ್ಕಾರ ಶ್ರೀ ಡಿ ಆರ್ ವಿಜಯಸಾರ್ಥಿ ಸೆಕ್ರೆಟರಿ ಅವರು ವಾಸವಿ ಗ್ರೂಪ್ ಆಫ್ ಎಜುಕೇಷ್ಯೂಷನ್ಸ್ ಪದ್ಮ ಶ್ರೀಮತಿ ಪದ್ಮಾ ವಿ ಪ್ರಿನ್ಸಿಪಲ್ ಆಫ್ ದಿ ವಾಸ್ವಿ ಜ್ಞಾನಪೀಠ ಫಸ್ಟ್ ಏಡ್ ಕಾಲೇಜ್ ಡಾಕ್ಟರ್ ರಂಗಸ್ವಾಮಿ ಬಿ ವಿ ಪ್ರಿನ್ಸಿಪಲ್ ವಾಸ್ವಿ ಜ್ಞಾನಪೀಠ ಈವ್ನಿಂಗ್ ಕಾಲೇಜ್ ಮತ್ತು ಇತರರು ಇವತ್ತಿನ ದಿವಸ ನನಗೆ ಇಲ್ಲಿ ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಷನ್ಸ್ಗೆ ಇನ್ವೈಟ್ ಮಾಡೋದಕ್ಕೆ ತುಂಬ ಸಂತೋಷ ಹಾಗೂ ಈ ಪ್ರತಿ ಈ ಗ್ರ್ಯಾಜುಯೇಷನ್ ಡೇ ಅಲ್ಲಿ ಇನ್ನೂರಿಂದ ಮುನ್ನೂರು ಜನ ವಿದ್ಯಾರ್ಥಿಗಳು ಇವತ್ತು ಪದವಿಯನ್ನು ತೆಗೆದುಕೊಳ್ತಿದ್ದಾರೆ ಅವರು ಇಲ್ಲಿ ಮೂರರಿಂದ ಎರಡು ವರ್ಷ ಡಿಗ್ರಿ ಅಂದರೆ ಮೂರು ವರ್ಷ ಆಮೇಲೆ ಪಿ ಜಿ ಅಂದರೆ ಎರಡು ವರ್ಷ ಅಷ್ಟು ಮುಗಿಸಿ ಅವರು ಕ್ವಾಲಿಫೈ ಆಗಿದ್ದಕ್ಕೆ ಅವರಿಗೆ ಈ ಡಿಗ್ರಿಯನ್ನು ಕೊಡಲಾಗುತ್ತೆ ಮತ್ತು ಅಂದರೆ ಇಲ್ಲಿ ಈ ಡಿಗ್ರಿ ಮಾಡುವ ಟೈಮಲ್ಲಿ ಅಥವಾ ಪಿ ಜಿ ಮಾಡೋ ಟೈಮಲ್ಲಿ ಅವರಿಗೆ ಒಳ್ಳೆಯ ಶಿಕ್ಷಣ ಸಿಕ್ಕಿರುತ್ತೆ ಅಂದರೆ ಈ ಶಿಕ್ಷಣ ಅವರೇ ಪಡೆದಿರುತ್ತಾರೆ ಇನ್ ದ ಡೈರೆಕ್ಷನ್ ಆಫ್ ದಿ ಇನ್ಸ್ಟಿಟ್ಯೂಷನ್ ಆ್ಯಂಡ್ ಮ್ಯಾಂಡೇಟ್ ಆಫ್ ದಿ ಗೌರ್ಮೆಂಟ್ ಆ್ಯಂಡ್ ದಿ ಸಿಲೆಬಸ್ ಫ್ರೇಮ್ ಬೈ ದಿ ಯೂನಿವರ್ಸಿಟಿ ಎಕ್ಸೆಟ್ರಾ ಸೊ ಈ ಒಂದು ವಿಷಯದಲ್ಲಿ ಗ್ರಾಜುಯೇಷನ್ ಡೇ ಅಂದರೆ ಇದು ಮಕ್ಕಳಿಗೆ ತುಂಬ ಹರ್ಷವಾದ ದಿನ ಯಾಕಂದರೆ ದೇ ಹವರ್ ಟೊಯ್ಲ್ಡ್ ಸಾಕಷ್ಟು ಕಷ್ಟಪಡಿದ್ದಾರೆ ಹಾಗೂ ಇಲ್ಲಿಯ ಶಿಕ್ಷಕರು ಕೂಡ ಸಾಕಷ್ಟು ಶ್ರಮವಹಿಸಿರ್ತಾರೆ ಅದರ ಪ್ರತಿಫಲ ಅವರಿಗೆ ಇವತ್ತು ಡಿಗ್ರಿ ಸಿಗ್ತಾ ಇದೆ ಸೊ ಇನ್ ಅಡಿಷನ್ ಟು ದಿಸ್ ಒಬ್ಬ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಒಂದು ಕ್ವಶನ್ ಬಂತು ಈ ವಿಷಯದಲ್ಲಿ ನಾವು ಯೂನಿವರ್ಸಿಟಿಯಲ್ಲಿ ಈ ವರ್ಷ ನಿನ್ನೆನೇ ಒಂದು ಮೀಟಿಂಗ್ ಅಟೆಂಡ್ ಆಗಿದ್ದೆ ನಾನು ನಮ್ಮ ನಿರ್ಮಲಾ ಮೇಡಮ್ ಸ್ಕಿಲ್ ಡೆವಲಪ್ಮೆಂಟ್ ಡೈರೆಕ್ಟರ್ ಇದ್ದಾರೆ ಅವರು ಒಂದು ಮೀಟಿಂಗ್ ಮಾಡಿದರೆ ನಿನ್ನೆ ಅದರಲ್ಲಿ ನಮಗೆ ಏನು ಈ ಸಲ ಏನು ಮಾಡ್ತಾ ಅಂದರೆ ವಿ ಆರ್ ಟೇಕಿಂಗ್ ಹೆಲ್ಪ್ ಆಫ್ ದಿ ಗೌರ್ಮೆಂಟ್ ಸ್ಕಿಲ್ ಡೆವಲಪ್ಮೆಂಟ್ ಅಥಾರಿಟಿ ಅವರಿಂದ ನಾವು ಕೋರ್ಸಸ್ ತಗೊಂಡು ಅಲ್ಲಿಂದ ಬಂದು ಅಲ್ಲಿ ಪರಿಣಿತರು ಬಂದು ಇಲ್ಲಿ ಕೋರ್ಸಸ್ ಕೊಟ್ಟು ಮಕ್ಕಳಿಗೆ ಒಳ್ಳೆಯ ಸ್ಕಿಲ್ ಡೆವಲಪ್ ಆಗಲಿ ಅಂತ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ ಸೊ ಅದರಿಂದ ಏನಾಗುತ್ತೆ ಮಕ್ಕಳಿಗೆ ಜಾಬ್ ಸಿಗುತ್ತೆ ಒಳ್ಳೆ ಜಾಬ್ ಸಿಗುತ್ತೆ ಅವರು ಕಲಿತು ಯಾವ ಯಾವ ತಿ ಕಲಿತಾರೆ ಆ ಥರ ಜಾಬ್ ಸಿಗುತ್ತೆ ಆಮೇಲೆ ಇನ್ನೊಂದೇನು ಇಲ್ಲಿ ಈ ಕಾಲೇಜಲ್ಲಿ ಸರ್ ಹೇಳಿದರು ಏನಂದರೆ ದೆರ್ ಈಸ್ ಕ್ಯಾಂಪಸ್ ಇಂಟ್ರವ್ಯೂಸ್ ಆಗ್ತದೆ ಅಂತ ಹೇಳಿದರು ಸೊ ದಟ್ ಈಸ್ ಆಲ್ಸೋ ಒನ್ ಆಫ್ ದ ಬಿಗ್ ಸ್ಟೆಪ್ ಟೇಕನ್ ಬೈ ದಿ ಇನ್ಸ್ಟಿಟ್ಯೂಷನ್ ಫಾರ್ ಗಿವಿಂಗ್ ದ ಸ್ಕಿಲ್ಸ್ ಟು ದಿ ಸ್ಟೂಡೆಂಟ್ಸ್ ಆ್ಯಂಡ್ ಆಲ್ಸೋ ಯೂಸಬಲ್ ಸ್ಕಿಲ್ಸ್ ಬೈ ದಿ ಸ್ಟೂಡೆಂಟ್ಸ್ ಈಗ ಏನಾಗಿದೆ ಅಂದರೆ ಸ್ಕಿಲ್ ಕಾಂಪೊನೆಂಟು ಕಮ್ಮಿ ಇದೆ ಸ್ಟೂಡೆಂಟ್ಸ್ ಆರ್ ನಾಟ್ ಎಂಪ್ಲಾಯಬಲ್ ಅಂತ ಬರ್ತಾ ಇದೆ ಸೊ ಈ ದಿಸೆಯಲ್ಲಿ ಇವಾಗ ನಾವು ಸ್ಕಿಲ್ ಪ್ರೊವೈಡ್ ಮಾಡೋದು ಅಥವಾ ಕ್ಯಾಂಪಸ್ ಇಂಟರ್ವ್ಯೂ ಮಾಡೋದು ಅವರಿಗೆ ಒಂದು ಒಳ್ಳೆ ಅಪಾರ್ಚುನಿಟಿ ಆಗಿರುತ್ತೆ ಸೊ ಇದೆಲ್ಲ ಯೂಸ್ ಮಾಡಿಕೊಂಡು ಅವರು ನೆಕ್ಸ್ಟ್ ದೇ ಕ್ಯಾನ್ ಗೋ ಫಾರ್ ಹೈಯರ್ ಎಜುಕೇಷನ್ ದಟ್ ಈಸ್ ಇಫ್ ದರ್ ಡನ್ ಡಿಗ್ರಿ ದೆ ಕ್ಯಾನ್ ಗೋ ಹೈಯರ್ ಎಜುಕೇಷನ್ ಆರ್ ದೇ ಕೆನ್ ಡೈರೆಕ್ಟ್ಲಿ ಗೋ ಟು ಜಾಬ್ಸ್ ಇನ್ ದ ಮಾರ್ಕ್ ಸೊ ದೇರ್ ಆರ್ ಮೆನಿ ಜಾಬ್ಸ್ ವಿಚ್ ಆರ್ ಅವೈಲೇಬಲ್ ಸೊ ದೇ ಕ್ಯಾನ್ ಸೀಕ್ ದಟ್ ಆ್ಯಂಡ್ ದೇ ಕ್ಯಾನ್ ಕಮ್ ಅಪ್ ಇನ್ ದ ಲೈಫ್ ಸೊ ದಿಸ್ ಈಸ್ ದ ಫಸ್ಟ್ ಆ್ಯಂಡ್ ಫಾರ್ ಗೋಲ್ ಆಫ್ ದಿಸ್ Graduation day. Secondly, these students who are taking degrees today, so they are not only civilized, it's a kind of a certificate of civilization. So they are not only civilized, is, uh, they become responsible citizens of India, and uh, so they lead a good life in their career. So, with these uh, few words, uh, I would like to thank the, uh, the vast group of institutions. Uh, for giving me opportunity to be amongst them today thank you